ಆತ್ಮೀಯ ಸಾಧಕರ ಸುದ್ದಿ ವೀಕ್ಷಕರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ, ಇವತ್ತಿನ ದಿನ ರಾಜ್ಯ ಚುನಾವಣಾ ಆಯುಕ್ತರು ಆದಂತಹ GS Sangreshi sir ಚಾನಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ, thank you.
GS Sangreshi sir ಸಾಕಷ್ಟು ಉನ್ನತವಾದಂಥ ಹುದ್ದೆಯಲ್ಲಿ ಅಲಂಕರಿಸಿ ಸಾಕಷ್ಟು ಸಾಮಾಜಿಕ ನ್ಯಾಯಗಳನ್ನು ಕೊಡಿಸುವುದರ ಮೂಲಕ ಒಂದು ಉನ್ನತವಾದ ಮಾನವೀಯತೆಯನ್ನು ಎತ್ತಿ ಹಿಡಿದಂತಹ ಒಬ್ಬರು ಅಧಿಕಾರಿಯಾಗಿ, ಜಡ್ಜಾಗಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವತ್ತಿನ ಒಂದು ಸಂದರ್ಭದೊಳಗೆ ಅವರು ನ್ಯಾಯಾಧೀಶರಾಗಿ ಕೂಡ ತಮ್ಮ ಸೇವೆಯನ್ನು ಸಲ್ಲಿಸಿರುತ್ತಾರೆ. ಇವತ್ತಿನ ದಿನ ಅವರ ಬಾಲ್ಯ, ಅವರ ಜೀವನ, ಅವರ ಶಿಕ್ಷಣ, ಅವರು ನಡೆದು ಬಂದಂತಹ ಸಾಧನೆಯ ಪಥವನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
Thank you, thank you.
Sir, ನಾವು ಪ್ರತಿ ಸಾಧಕರನ್ನು ಕೂಡ ನಾವು ಮಾತಾಡಿಸುವಾಗ ಅವರ ಜೀವನ ಒಬ್ಬರಿಲ್ಲ ಒಬ್ಬರಿಗೆ ಒಂದು ಸಾಧನೆಯ ಒಂದು ಸ್ಫೂರ್ತಿ ಅಂತ ಆಗೇ ಆಗಿರುತ್ತೆ. ಸೊ ಹಾಗಾಗಿ ನಾವು ಪ್ರತಿಯೊಬ್ಬ ಸಾಧಕರ ಬಾಲ್ಯ ಮತ್ತು ಅವರ ಶಿಕ್ಷಣದ ಬಗ್ಗೆ ತಿಳ್ಕೊಳ್ಳೋದು ಒಂದು ನಮಗೊಂದು ಕುತೂಹಲ. ಸೊ ಹಾಗೆ ತಮ್ಮ ಬಾಲ್ಯ ಮತ್ತು ಶಿಕ್ಷಣ ಯಾವ ರೀತಿಯಾಗಿತ್ತು ಸರ್?
ನನ್ನ ಬಾಲ್ಯ ಮತ್ತು ಶಿಕ್ಷಣ ಹೇಗೆ ಆಗಿತ್ತು ಅಂತ ತಾವು ಕೇಳಿದ ಪ್ರಶ್ನೆಗೆ, ನಾನು 1964ರಲ್ಲಿ ಜುಲೈ ತಿಂಗಳ 22ನೇ ತಾರೀಕಿನಂದು, ಅಂದರೆ ಇದು ಶಾಲಾ ದಿನಾಂಕ ನಮೂದಾಗಿರುವಂಥದ್ದು, ನಾನು ನಮ್ಮ ಸವದತ್ತಿಯಲ್ಲಿ ನನ್ನ ಜನನ ಆಗಿದೆ. ನನ್ನ ತಂದೆ ತಾಯಿ ಸಣ್ಣಬಸಪ್ಪ ಸಂಗ್ರೇಶಿ, ನನ್ನ ತಾಯಿ ಗೌರಮ್ಮ ಸಣ್ಣಬಸಪ್ಪ ಸಂಗ್ರೇಶಿ. ನಾವು 5 ಜನ ಅಣ್ಣ ತಮ್ಮಂದಿರು. ನನ್ನ ಪ್ರಾಥಮಿಕ ಶಿಕ್ಷಣ ಚಿಕ್ಕುಂಬಿ ಗ್ರಾಮ, ಅಂದರೆ ಸವದತ್ತಿ ತಾಲೂಕಿನ ಶ್ರೀ ರೇಣುಕಾ ಯಲ್ಲಮ್ಮ ಕ್ಷೇತ್ರದಿಂದ ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿರುವಂಥ ಒಂದು ಚಿಕ್ಕುಂಬಿ ಅನ್ನುವಂಥ ಒಂದು ಗ್ರಾಮ. ಆ ಗ್ರಾಮದಲ್ಲಿ 7ನೇ ತರಗತಿವರೆಗೆ ನನ್ನ ಶಾಲಾ ಶಿಕ್ಷಣ ಆಗಿದೆ, ಕನ್ನಡ ಮಾಧ್ಯಮದಲ್ಲಿ ಆಗಿದೆ. ಆ ನಂತರ ಮಾಧ್ಯಮಿಕ ಶಿಕ್ಷಣವನ್ನು 8ರಿಂದ 10 ನನ್ನ ಪಕ್ಕದ ನಮ್ಮ ಗ್ರಾಮದ ಪಕ್ಕದ ಗ್ರಾಮವಾದ ಹಿರೇಕುಂಬಿ ಅನ್ನುವಂಥ ಒಂದು ಗ್ರಾಮದಲ್ಲಿ ಆಗ ತಾನೇ ಒಂದು ಹೈಸ್ಕೂಲು ಪ್ರಾರಂಭವಾಗಿತ್ತು. ಸೊ ಅಲ್ಲಿ ನಾನು 8ರಿಂದ 10 ತರಗತಿಯನ್ನು ಮುಗಿಸಿ, ಆ ಒಂದು ವರ್ಷಕ್ಕಿಂತ ಮೊದಲೇ ಅಲ್ಲಿ ಒಂದು PUC college ಕೂಡ ಪ್ರಾರಂಭವಾಗಿತ್ತು. ಅಲ್ಲಿಯೇ PUC 2 ವರ್ಷಗಳನ್ನು ನಾನು ಮುಗಿಸಿದೆ. ಅಲ್ಲಿ ಶಾಲಾ ಕಾಲೇಜ ಚಿಕ್ಕುಂಬಿ ಮತ್ತು ಹಿರೇಕುಂಬಿಯಲ್ಲಿ ಮುಗಿಸಿ ನಾನು PUC ದ್ವಿತೀಯ ವರ್ಷದಲ್ಲಿ ಇಡೀ ಕಾಲೇಜಿಗೆ ಪ್ರಥಮವಾಗಿ ಬಂದಿದ್ದರಿಂದ ನಮ್ಮ ತಂದೆ ತಾಯಿಯರು, ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ, ನಮ್ಮ ಸಂಬಂಧಿಕರು ಖುಷಿಯಿಂದ ನನಗೆ ಧಾರವಾಡಕ್ಕೆ ಕರ್ನಾಟಕ ಕಾಲೇಜಿಗೆ BA English ಸಾಹಿತ್ಯವನ್ನು ಮೇಜರ್ ಮಾಡಿಕೊಂಡು ಅಭ್ಯಾಸ ಮಾಡಲು ಕಳಿಸಿಕೊಟ್ಟರು.
ಕಳಿಸ್ಕೊಟ್ರು.
ಸೊ ಇದು ಬಾಲ್ಯದ ಜೀವನ ಅಂತ ಅಂದರೂ ಕೂಡ ನಾವು ಕಾಲೇಜು ಶಿಕ್ಷಣಕ್ಕೆ ಬಂದಾಗ ನಾನು ಧಾರವಾಡದಲ್ಲಿ ಕರ್ನಾಟಕ ಕಾಲೇಜಿನಲ್ಲಿ BA admission ಮಾಡಿಸಿ ಉದಯ ಹಾಸ್ಟೆಲಲ್ಲಿ ಉಳಿದುಕೊಂಡು ನಾನು BA English ಸಾಹಿತ್ಯವನ್ನು ಪ್ರಥಮ ಶ್ರೇಣಿಯಲ್ಲಿ ಕೂಡ ನಾನು ಪಾಸವಾಗಿದ್ದೆ. ನಾನು ಇನ್ನೂ ಹಿಂದೆ ಹೋಗು ಹೇಳುವುದಾದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಣಕ್ಕೆ ಒಂದು ಒಳ್ಳೆಯ ಶಾಲಾ ಕಟ್ಟಡವಾಗಿತ್ತು. ಅದು ನಮ್ಮ ತಂದೆ ಆಗಿನ ಕಾಲದಲ್ಲಿ ಪಂಚಾಯತಿ ಚೇರ್ಮನ್ ಇದ್ದಾಗ ಅವರ ನೇತೃತ್ವದಲ್ಲಿ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು 1970-71ರಲ್ಲೇ ಮಾಡಿದರು. ಹೀಗಾಗಿ ಆ ಒಂದು ಶಾಲಾ ಕಟ್ಟಡದ ಪ್ರಥಮ ವಿದ್ಯಾರ್ಥಿಯಾಗಿ, ಒಂದನೇ ತರಗತಿ ವಿದ್ಯಾರ್ಥಿಯಾಗಿ ನಾನೇ ಸೇರ್ಪಡೆ ಆಗಿದ್ದು, ಅಲ್ಲಿಂದ ನನ್ನ ಏನೋ ಶಿಕ್ಷಣ ಪ್ರಾರಂಭವಾಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆಯೂ ಕೂಡ SSLCವರೆಗೆ ಓದಿದವರು. ಅವರೂ ಕೂಡ ನನಗೆ ಓದಲು ಭಾಳಷ್ಟು ಪ್ರೋತ್ಸಾಹ ನೀಡ್ತಿದ್ದರು. ಮತ್ತು ನಾನು ಇಂಗ್ಲೀಷ್ ಏನೋ ಕಾನ್ವೆಂಟು ಅಂಥವೆಲ್ಲ ಯಾವುದೇ ಸಂಸ್ಕೃತಿ ಅಲ್ಲಿ ಇರಲಿಲ್ಲ ಹಳ್ಳಿ ಗ್ರಾಮದಲ್ಲಿ.
ಹಾಂ, ಹಳ್ಳಿ.
ಅವಾಗ ನಮ್ಮ ಮೂರನೇ ನಾನು ಹೇಳ್ತಾಯಿದ್ರು ನಮ್ಮ ತಂದೆ, ಮೂರನೇ ತರಗತಿಯಲ್ಲೇ ನಾನು ABCDಯನ್ನು ಕಲಿತಿದ್ದೆ ಅಂತೇಳಿ.
ಹಾಂ, ಕಲ್ತಿದ್ದು. ಹಾಂ ಸರ್.
ಆದರೆ ಐದನೇ ತರಗತಿಗೆ ಇಂಗ್ಲೀಷ್ ಒಂದು ವಿಷಯ ಇತ್ತು ಐದನೇ ತರಗತಿಯಿಂದ ಆವಾಗಿನ ಕಾಲದಲ್ಲಿ.
ಐದನೇ ತರಗತಿ. ಹಾಂ,
ಸೊ ಮೂರನೇ ತರಗತಿಗೆ ನಾನು ಏನೋ ABCD ಕಲಿತೆ, ಅದು ಒಂದು ಹಾಫ್ ಆ್ಯನ್ ಅವರ್ದಲ್ಲಿ ನಾನು ABCD ಕಲಿತೆ ಅಂತ ಹೇಳಿ ಭಾಳ ಖುಷಿಯಿಂದ ಎಲ್ಲರೂ ಹೇಳ್ತಾಯಿದ್ರು.
ಕಲ್ತಿದ್ದು. ಹಾಂ ಹಾಂ
ಹೀಗಾಗಿ ನನಗೆ ಸ್ವಲ್ಪ ಇಂಗ್ಲೀಷು, ನಾವು ಹಳ್ಳಿಗಾಡಿನಿಂದ ಬಂದವರು ಕೂಡ ಅಂತ ಮಾತಾಡಲಿಕ್ಕೆ ಫ್ಲೂಯೆನ್ಸಿ ಇರದೇ ಇದ್ದರೂ ಕೂಡ ಇಂಗ್ಲೀಷ್ ಸ್ವಲ್ಪ ನನಗೆ ಒಲಿತು ಅಂತ ನಾನು ಅವಾಗ ಅಂದ್ಕೊಂಡೆ.
ಹಾಂ ಹಾಂ ಸರ್. ಒಳ್ಳೆ
ಸೊ ಆವಾಗ ನಾನು ಸ್ಕೂಲ್ನಲ್ಲಿ ಪ್ರಥಮ ನಾನು ಶ್ರೇಣಿಯಲ್ಲಿಯೇ ಪಾಸಾಗ್ತಿದ್ದೆ. ಓದ್ತಾ ಇದ್ದೆ ಮನೆಯಲ್ಲಿ. ಏನು ನಮಗೆ 1978ರವರೆಗೆ ವಿದ್ಯುತ್ ದೀಪವಿರಲಿಲ್ಲ.
ಇರಲಿಲ್ಲ. ಹಾಂ ಸರ್, ಹೌದು.
ಕೆರೋಸಿನ್ ದೀಪದಲ್ಲಿ ಚಿಮಣಿಯಲ್ಲಿ ನಾನು ಓದ್ತಾ ಇದ್ದೆ.
ಚಿಮಣಿ ಬಿಟ್ಟು. ಹಾಂ
ಎಲ್ಲರೂ ಹೇಳೋರು, ನೋಡು 10:30 11 ಆದರೂ ಓದ್ತಾ ಇದ್ದಾನೆ ಅಂತ ಎಲ್ಲ ಓಣಿಯಲ್ಲಿ ಜನ ಮಾತಾಡ್ತಾಯಿದ್ರು.
ಹಾಂ
ಸೊ ನಾನು ಓದೋದ್ರಲ್ಲಿ ಭಾಳ ಖುಷಿ ಮತ್ತು ಪ್ರಥಮ ಶ್ರೇಣಿಯಲ್ಲಿ ನಾನೇ ಆಗಬೇಕನ್ನುವಂಥ ಒಂದು ಹಂಬಲ ನನಗೆ ಭಾಳ ಇರ್ತಾಯಿತ್ತು.
ಹಾಂ ಹಂಬಲ ಹೌದು.
ಮತ್ತು ನಮ್ಮ ತಂದೆ ತಾಯಿ ನನಗೆ ಜಮೀನುಗಳಿಗೆ ಹೋಗಲು ಬಿಡ್ತಾ ಇರಲಿಲ್ಲ.
ಬಿಡ್ತಾ ಇರಲಿಲ್ಲ, ಇದು ಕಲೀಲಿ ಓದ್
ಹಾಂ, ಬರೀ ಓದ್ಬೇಕು, ನಾನು ಶಾಲೆಗೆ ಹೋಗ್ಬೇಕು, ಓದಬೇಕು ಅಂಥೇಳಿ. ನಮಗೆಲ್ಲ ನೀರಾವರಿ ಜಮೀನಿದ್ದು ಅವಾಗ, ಊರ ಮುಂದೆ ಜಮೀನುಗಳಿದ್ದು. ಆದರೂ ಕೂಡ ನಮ್ಮ ತಂದೆ ಎಂದೂ ಹೊಲಕ್ಕೆ ಹೋಗಿ ಇವತ್ತೇ ಶಾಲೆ ಬಿಡು, ಹೊಲಕ್ಕೆ ಹೋಗು, ಜಮೀನಿಗೆ ಹೋಗು ಅಂತ ಹೇಳಿದವರಲ್ಲ.
ಹೇಳ್ತಾರೆ.
ನಾವೇ ಏನಾದರೂ ಸಂಡೆ ಗಿಂಡೆ ಬಂದರೆ ಟೊಮೆಟೊ ಅದು ಹಾಕ್ತಾಯಿದ್ರು. ಅದು ನೋಡಲಿಕ್ಕೆ, ಅದು ಕಾಪಾಡಲಿಕ್ಕೆ ಅಷ್ಟು ನಮ್ಮ ಅಜ್ಜಿ ಕಳಿಸ್ಕೊಡ್ತಿದ್ಲು. ಬಿಟ್ಟರೆ ನಾವು ಎಮ್ಮೆ ಕಾದಿದ್ದೇನೆ, ನಾನು ಕೂಡ ಎಮ್ಮೆ ಕಾದಿದ್ದೀನಿ.
ಹಾಂ ಹಾಂ
ಹೊಲದ ಜಮೀನಿನಲ್ಲಿ ಗಳೆ ಹೊಡೆದಿದ್ದೀನಿ.
ಹಾಂ
ಸೂಟಿ ಇದ್ದಾಗ, ಹಾಲಿಡೇ ಇದ್ದಾಗ ನೇಗಿಲ ಹೊಡೆದಿದ್ದೇವೆ, ಹರಗಿದ್ದೇವೆ, ನೀರು ಹಾಸಿದ್ದೇವೆ ಜಮೀನಿನಲ್ಲಿ.
ನೇಗ್ಲ. ಹಾಂ ಹಾಂ
ಹೀಗಾಗಿ ಅಲ್ಲಿಯೂ ಕೂಡ ನಾನು ಭಾಳ ಚಟುವಟಿಕೆಯಿಂದ ಜಮೀನಲ್ಲಿ ಕೂಡ ಕೆಲಸ ಹಾಲಿಡೇ ಇದ್ದಾಗ ಮಾಡ್ತಾಯಿದ್ದೆ.
ಹಾಂ ಸರ್.
ಹೀಗಾಗಿ ಬೈಲಹೊಂಗಲ ತಾಲೂಕಿನ ಹುದಲಿ ಅಂತೇಳಿ ಮಾಸ್ತರು ಒಬ್ಬರು ಇದ್ದರು. ಅವರು ಕೂಡ ಭಾಳ ಅತ್ಯುತ್ತಮ ರೀತಿಯಲ್ಲಿ ಕಲಿಸಿದರು. ಆನಂತರ 7ನೇ ತರಗತಿಗೆ ಪಕ್ಕದ ಊರಿನ ಚುಳುಕಿ ಗ್ರಾಮ ಅಂತ ಇದೆ, ಅಲ್ಲಿ ಅವರು ಸೊಪ್ಪಡ್ಲ ಸರ್ ಅಂತೇಳಿ ಈಗಲೂ ಇದ್ದಾರೆ ಅವರು. ಅವರು ಕೂಡ ಭಾಳ ನಮಗೆ ಎಲ್ಲರನ್ನೂ ತಯಾರು ಮಾಡಿದರು. ವಿಶೇಷವಾಗಿ ನಾನು ಅವರಿಂದ ಇವೆಲ್ಲ ಶಿಕ್ಷಕರ ವೃಂದದಿಂದ ಒಳ್ಳೆಯ ಶಿಕ್ಷಣವನ್ನು ಪಡೆದೆ. ಹೀಗಾಗಿ ನಾನು ತರಗತಿಗಳಲ್ಲಿ ಯಾವಾಗಲೂ ಮೇಲ್ದರ್ಜೆಯ ಏನೋ ಶ್ರೇಣಿಯಲ್ಲಿಯೇ ಪಾಸಾಗ್ತಿದ್ದೆ. ಆ ನಂತರ ಹಿರೇಕುಂಬಿಗೆ ಬಂದೆ ಅಂತ ಹೇಳಿದ್ನಲ್ಲ ಹೈಸ್ಕೂಲಿಗೆ. ಆವಾಗ ಅಲ್ಲಿಯೂ ಕೂಡ ಒಳ್ಳೆ ಒಳ್ಳೆ ಶಿಕ್ಷಕರಿದ್ದರು. ಅವರನ್ನು ಹೆಸರಿಸಬೇಕಾದಲ್ಲಿ ದೇಶನೂರ್ ಅಂತೇಳಿ ಒಬ್ಬರು ಇದ್ದರು. ಮಾರ್ಕಂಡೇಯ ಸರ್ ಅವರು ಫಿಸಿಕ್ಸು ಹೇಳ್ತಾಯಿದ್ರು. ಮ್ಯಾಥಮೆಟಿಕ್ಸಿಗೆ ಕುಂಬಾರ್ ಅಂಥೇಳಿ ಇದ್ದರು, ಅವರು ರೋಣ ತಾಲೂಕು ಸೂಡಿ ಅವರು. ಮತ್ತು ಇಂಗ್ಲೀಷಿಗೆ ರಾಮದುರ್ಗ ಸರ್ ಅಂತಿದ್ದರು. ಕನ್ನಡಕ್ಕೆ ಇವರೇ ನಮ್ಮ ದೇಶನೂರ್ ಸರ್ ಇದ್ದರು. ಹಿಂದಿಗೆ ನಮ್ಮ ಗಾಯಕ್ವಾಡ್ ಅಂತ ಮೇಡಮ್ ಇದ್ದರು. ಸ್ಪೋರ್ಟ್ಸಿಗೆ ಮಾಗುಂಡ್ ಸರ್ ಅಂತಿದ್ದರು, ಚುಳುಕಿಯವರು. ನಾನು ಈಗ ತಾನೇ ಮೊನ್ನೆ ಈಗ ಒಂದು ತಿಂಗಳ ಹಿಂದೆ ಅವ್ರನ್ನ ಹೋಗಿ ಮಾತಾಡಿಸ್ಕೊಂಡು ಬಂದೆ. ಅವ್ರಿಗೆ ಸ್ವಲ್ಪ ಅನಾರೋಗ್ಯ ಆಗಿದೆ. ಮತ್ತು ಚುಳುಕಿ ಅಂತೇಳಿ ಆರ್ಟ್ಸ್ ಟೀಚರ್ ಇದ್ದರು. ಭಾಳ ಒಂದು ಒಳ್ಳೆಯ ವಾತಾವರಣದಲ್ಲಿ, ಒಳ್ಳೆಯ ಪರಿಸರದಲ್ಲಿ ಮಾಧ್ಯಮಿಕ ಶಾಲೆ ಶಿಕ್ಷಣ ನನಗೆ ಆಗಿದೆ. ಖುಷಿ ಆಗ್ತಿತ್ತು ನನಗೆ. ಹಬ್ಬ ಹರಿದಿನಗಳಲ್ಲಿ ಯಾರಾದರೂ ಶಾಲೆಯನ್ನು ಬಿಟ್ಟರೆ ನನಗೆ ಹಬ್ಬ ಹರಿದಿನದಲ್ಲಿ ಶಾಲೆಯನ್ನು ಬಿಡುವ ಮನುಷ್ಯ ಆಗ್ತಾ ಇರಲಿಲ್ಲ. ನಾನು ಹಬ್ಬ ಹರಿದಿನಗಳಿಗೂ ಕೂಡ ಶಾಲೆಗೆ ಅಟೆಂಡ್ ಆಗ್ತಾಯಿದ್ದೆ. ಅಷ್ಟು ಖುಷಿಯಿಂದ ನಾನು ಶಿಕ್ಷಣವನ್ನು ಕಲಿತಾ ಇದ್ದೆ. ಅಲ್ಲಿಯೂ ಕೂಡ ನಾನು SSLCಯಲ್ಲಿ ಪ್ರಥಮ ತರಗತಿಯಲ್ಲಿ, ಪ್ರಥಮ ಶ್ರೇಣಿಯಲ್ಲೇ ನಾನು ಅಂಕಗಳನ್ನು ಪಡೆದೆ. ಆ ನಂತರ ಅಲ್ಲಿಯೇ PUC college ಇದ್ದುದರಿಂದ ಆರ್ಟ್ಸನ್ನು ತೆಗೆದುಕೊಂಡು ಅಲ್ಲಿಯೂ ಕೂಡ ನಾನು 2 ವರ್ಷ ಅಭ್ಯಾಸ ಮಾಡಿ ಪ್ರಥಮ ಶ್ರೇಣಿಯಲ್ಲಿ ಇಡೀ ಕಾಲೇಜಿಗೆ ನಾನೇ ಪ್ರಥಮ ಶ್ರೇಣಿಯಲ್ಲಿ ಪಡೆದು ಪಾಸಾಗಿ ಧಾರವಾಡಕ್ಕೆ ಹೋದೆ. ಕಾಲೇಜಿನಲ್ಲಿದ್ದಂಥ ಉಪನ್ಯಾಸಕರ ಬಗ್ಗೆ ಹೇಳೋದಾದಲ್ಲಿ ಒಬ್ಬರು ಇಂಗ್ಲೀಷ್ ಲೆಕ್ಚರರ್ ಇದ್ದರು, ದಾಸಗೌಡ್ರು ಅಂತೇಳಿ. ಅವರು ನಮ್ಮ ಪಕ್ಕದ ಊರಿನ ಹಂಚನಾಳ ಅಂತ ಒಂದು ಗ್ರಾಮ ಇದೆ, ಆ ಗ್ರಾಮದವರವರು MA English ಮಾಡ್ಕೊಂಡಿದ್ದರು. ಅವರು ನಮ್ಮ ಇಂಗ್ಲೀಷ್ ಲೆಕ್ಚರರು, ಭಾಳ ಸ್ಟ್ಯಾಂಡರ್ಡಾಗಿ ಇಂಗ್ಲೀಷನ್ನು ನಮ್ಗೆ ಕಲಿಸಿದರು. ಅಲ್ಲಿ ಕನ್ನಡವನ್ನು ನಮ್ಮ ಊರಿನವರೇ ಆದಂಥ KB Mathapati ಅಂತೇಳಿ ಗುರುಗಳು ಪ್ರೊಫೆಸರ್ ಆಗಿದ್ದರು. ಅವರು ಭಾಳ ನಮ್ಮ ವಿಶೇಷವಾದಂಥ ಪ್ರೀತಿಯಿಂದ ನನಗೆ ಕನ್ನಡವನ್ನು ಕಲಿಸಿದರು.
ಉಳಿದಂತೆ ನಮ್ಮ ಮಾರನ್ ಬಸರಿ ಅಂತೇಳಿ ಒಬ್ಬರು ಪ್ರೊಫೆಸರ್ ಇದ್ದರು, ಮತ್ತು ಸುಂದರ್ ಅಂತೇಳಿ ಒಬ್ಬರು ಪ್ರೊಫೆಸರ್ ಇದ್ದರು, ಮತ್ತು ಇವರು ಕಪ್ಲಿ ಅಂತೇಳಿ ಭೂಗೋಳಶಾಸ್ತ್ರವನ್ನು ಕಲಿಸ್ತಿದ್ರು. ಇವರು ಮಾರನ್ ಬಸರಿಯವರು ಇತಿಹಾಸವನ್ನು ತಿಳಿಸ್ತಿದ್ರು. ಸುಂದರ್ ಅವರು ಶಿಕ್ಷಣ ವಿಷಯವನ್ನು ಕಲಿಸ್ತಾಯಿದ್ರು. ಹೀಗೆ ಅಲ್ಲಿಯೂ ಕೂಡ ಒಳ್ಳೆಯ ಒಂದು ಶಿಕ್ಷಣವನ್ನು ಪಡೆದೆ. ಇಂಗ್ಲೀಷನ್ನು ನಾನು ಭಾಳ ಪ್ರಯತ್ನಪಟ್ಟು ನನ್ನದಾಗಿಸಿಕೊಂಡೆ. ಹಳ್ಳಿಗಾಡಿನಲ್ಲಿ ಯಾವ ರೀತಿ ಇಂಗ್ಲೀಷ್ ಇರಬೇಕೋ ಆ ರೀತಿ ನಾನು, ಆದರೆ ಕಾನ್ವೆಂಟ್ ಶಿಕ್ಷಣ ಇಂಗ್ಲೀಷ್ ಪಡೆದವರ ಜೊತೆಗೆ ಕಂಪೇರ್ ಮಾಡಿದರೆ ನನ್ನ ಇಂಗ್ಲೀಷ್ ಅಷ್ಟಿರಲಿಲ್ಲ. ಹಳ್ಳಿಗಾಡಿನಲ್ಲಿ ನನ್ನ ಇಂಗ್ಲೀಷ್ ಪ್ರಥಮ ಶ್ರೇಣಿಯಲ್ಲಿ ಇದ್ದೆ ನಾನು ಅಂತ ನಾನು ಹೇಳಬಲ್ಲೆ.
ಇದ್ದರೆ ಹೌದು ಸರ್, ಒಂದು ಹಳ್ಳಿ ಜೀವನದಲ್ಲಿ ಇದ್ದರೂ ಕೂಡ ತಮ್ಗೆ ಆ ಸಂದರ್ಭದಲ್ಲಿ ಇದನ್ನೇ ಕಲಿಬೇಕು, ಇದನ್ನೇ ಕಲಿಬೇಕು ಅಂತ ಮಾರ್ಗದರ್ಶಕರು ಯಾರೂ ಇರೋದಿಲ್ಲ. ತಾವು ಈ ಕಾನೂನು ಪದವಿ ಪಡೆಯೋದಕ್ಕೆ ಅಂದರೆ ಲಾ ಓದಬೇಕಂತ ಹೇಗೆ ಅನ್ನಿಸ್ತು ಸರ್ ತಮಗೆ?
ಅದನ್ನು ನಾನೀಗ ಬರ್ತೇನೆ, ಹೇಳ್ತೇನೆ. ಈಗ PUCಯಲ್ಲಿ ಮುಗಿಸಿದೆ, ಪ್ರಥಮ ಶ್ರೇಣಿಯಲ್ಲಿ ಬಂದೆ. ಧಾರವಾಡಕ್ಕೆ ನಾನು ಕಲಿಬೇಕು ಅಂತೇಳಿ ಇಚ್ಛೆ ಆಯಿತು. ತಂದೆ ತಾಯಿಯವರು, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಅಜ್ಜಿ ಎಲ್ಲರೂ ಪ್ರೋತ್ಸಾಹ ಕೊಟ್ಟರು, ಹೋಗಿ ಕಲಿ ಅಂಥೇಳಿ. ಯಾಕಂದರೆ ನಾನು ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದೆ ಅಂಥೇಳಿ ಅವರು ನನಗೆ ಉತ್ತೇಜನ ಕೊಟ್ಟರು. ಹೀಗಾಗಿ ಧಾರವಾಡಕ್ಕೆ ಬಂದೆ. ಧಾರವಾಡದಲ್ಲಿ ನಾನು ಕರ್ನಾಟಕ ಕಾಲೇಜಿನಲ್ಲಿ BA ಪ್ರಥಮ ವರ್ಷಕ್ಕೆ ಅಡ್ಮಿಷನ್ ತೆಗೆದುಕೊಂಡೆ. ಇಂಗ್ಲೀಷ್ ಸಾಹಿತ್ಯವನ್ನು ಮೇಜರ್ ವಿಷಯವಾಗಿ, ಭೂಗೋಳಶಾಸ್ತ್ರ ಮತ್ತು ಅಪ್ಲೈಡ್ ಸ್ಟ್ಯಾಟಿಸ್ಟಿಕ್ಸ್ ಅಂತೇಳಿ ಒಂದು ಸಂಖ್ಯಾಶಾಸ್ತ್ರದ ಒಂದು ಸಬ್ಜೆಕ್ಟ್ ಇತ್ತು, ಅದನ್ನು ಕೂಡ ತೆಗೆದುಕೊಂಡೆ. ಅಲ್ಲಿ ತೆಗೆದುಕೊಳ್ಳುವಾಗ ನಮ್ಮ ತಂದೆಯವರ ಸ್ನೇಹಿತರಾದಂಥ ಶ್ರೀ ಈಶಪ್ಪ ಬಳ್ಳೂರು ಅಂತೇಳಿ, ಈಗ ನವಲೂರಲ್ಲಿ ವಾಸವಾಗಿದ್ದರು. ಅವರು ನಮ್ಮ ಊರಿನವರೇ. ಅವರು ಅಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದು ಅಧಿಕಾರಿ ಹುದ್ದೆಯಲ್ಲಿದ್ದರು. ಅವರು ಶಿಫಾರಸಿನ ಮೇರೆಗೆ ನಾನು ಕರ್ನಾಟಕ ಕಾಲೇಜಿನಲ್ಲಿ ಅಡ್ಮಿಷನ್ ತೆಗೆದುಕೊಂಡೆ. ಅವರ ಶಿಫಾರಸಿನ ಮುಖಾಂತರವೇ ನಾವು ಉದಯ ಹಾಸ್ಟೆಲ್ ಅಂಥೇಳಿ ಒಂದು ಹಾಸ್ಟೆಲ್ ಇತ್ತು, ಅಲ್ಲಿ ಒಂದು ಪ್ರವೇಶ ಪಡೆದೆ. ಅಲ್ಲಿ ಬೆನಕಳ್ಳಿ ಅಂತೇಳಿ ವಾರ್ಡನ್ ಇದ್ದರು. ಅವರು ಹಾವೇರಿ ಕಡೆಯವರು, ಮ್ಯಾಥಮೆಟಿಕ್ಸ್ ಹೇಳ್ತಿದ್ರು ಅವರು ಕರ್ನಾಟಕ ಕಾಲೇಜಿನಲ್ಲಿ. ಅವರು ನನಗೆ ಸೀಟನ್ನು ಕೊಟ್ಟರು. ಹೀಗಾಗಿ ಒಳ್ಳೆಯ ಪರಿಸರ, ಉದಯ ಹಾಸ್ಟೆಲ್ ಅಂತಂದರೆ ಒಳ್ಳೆಯ ಪರಿಸರವಾದ ಧಾರವಾಡದಲ್ಲಿ ಒಂದು ಅತ್ಯುತ್ತಮ ಶ್ರೇಣಿಯ ಒಂದು ಹಾಸ್ಟೆಲು. ಎಲ್ಲ ರಾಯಚೂರು, ಗುಲ್ಬರ್ಗ, ಬೀದರ್, ಉತ್ತರ ಕರ್ನಾಟಕ ಎಲ್ಲವೂ ಸೇರಿ ಬರುವಂಥ ವಿದ್ಯಾರ್ಥಿಗಳು ಒಂದು ಕೂಟ ಆ ಉದಯ ಹಾಸ್ಟೆಲು. ಅಲ್ಲಿ ಇದ್ದು ಓದಿದಂಥವ್ರು ಇವತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಹೇಳೋದಾದಲ್ಲಿ ಬಸವರಾಜ ರಾಯರೆಡ್ಡಿ ಅಂತವರು, ಜೀವರಾಜ್ ಆಳ್ವ ಇದ್ದರು ಅಂತ ಕೇಳ್ಪಟ್ಟಿದ್ದೇನೆ ಏನೋ. ಹೀಗೆ ದೊಡ್ಡ ದೊಡ್ಡವರು, ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಹೋಗಿದ್ದಾರೆ. ಆ ನಂತರ ನಾನು ನಮ್ಮ ಈಶಪ್ಪಜ್ಜ ಬಳ್ಳೂರವರ ಒಂದು ಏನೋ ಉಪದೇಶ ಏನಂತೀರಿ ಮಾರ್ಗದರ್ಶನದ ಮುಖಾಂತರ. ಇನ್ನೊಬ್ಬರು ನಮ್ಮ ಊರಿನ ಪಕ್ಕದವರು ಜಿಯಾಲಜಿ ಹೇಳ್ತಿದ್ದರು, ಭೂಗರ್ಭಶಾಸ್ತ್ರವನ್ನು ಪ್ರೊಫೆಸರ್ ಆಗಿದ್ದರು, ಗಾಮನಗಟ್ಟಿ ಅಂಥೇಳಿ. ಅವರು ಕೂಡ ನನಗೆ ಭಾಳ ಉತ್ತೇಜನ ಕೊಟ್ಟರು. ಹೀಗಾಗಿ ಅಲ್ಲಿ 3 ವರ್ಷಗಳ ಕಾಲ ಉದಯ ಹಾಸ್ಟೆಲ್ ಇದ್ದುಕೊಂಡು ಪ್ರಥಮ ಶ್ರೇಣಿಯಲ್ಲಿ ನಾನು ಕರ್ನಾಟಕ ಕಾಲೇಜಿನಲ್ಲಿ ಪಡೆದೆ.
ಸರ್, ಎಲ್ಲ ಸಾಧಕರ ಬದುಕಿನಲ್ಲಿ ಕೆಲವೊಂದಿಷ್ಟು ಮರೆಯಲಾಗದಂಥ ಘಟನೆಗಳು ಘಟಿಸಿರ್ತವೆ. ಅವು ಸಂತೋಷದ ಕ್ಷಣಗಳು ಆಗಿರ್ಬೋದು ಅಥವಾ ದುಃಖದ ಕ್ಷಣಗಳೇ ಆಗಿರ್ಬೋದು, ಒಂದು ಹೆಮ್ಮೆ ಪಡುವಂಥ ವಿಷಯಗಳೇ ಆಗಿರ್ಬೋದು. ಸೊ ಆ ಥರ ತಮ್ಮ ಜೀವನದಲ್ಲಿ ಮರೆಯಲಾಗದಂಥ ಘಟನೆ ಯಾವುದಾಗಿರ್ಬೋದು ಸರ್?
ಮರೆಯಲಾಗದ ಘಟನೆ ಒಂದೇ ಹೇಳೋದು ಕಷ್ಟ. ಒಂದು ಘಟನೆಗಳು ಅಂತ ಕೇಳಿದರೆ ಹೇಳ್ತೇನೆ. ಯಾಕಂದರೆ ಮರೆಯಲಾಗದ ಘಟನೆಗಳು ಭಾಳ ಇದ್ದಾವೆ. ಆಯಿತು, ಒಂದೇ ಅಂತ ಹೇಳಲಿಕ್ಕಾಗಲ್ಲ. ಅಂಥ ಒಂದು ಘಟನೆ ಯಾವುದಪ್ಪ ಅಂತಂದರೆ, ನಾನು PUCಗೆ ಕಾಲೇಜಿಗೆ ಪ್ರಥಮ ಬಂದೆ. ಯಾಕಂದರೆ ನಮ್ಮ ತಂದೆ ಭಾಳ ಶಿಕ್ಷಣ ಪ್ರೇಮಿಯಾಗಿದ್ದರು. ಇನ್ನೂ ವಾರ್ಷಿಕ ಪರೀಕ್ಷೆ ಇನ್ನೊಂದು 3-4 ತಿಂಗಳಿದ್ದಾಗ ನಾನೊಂದು ಗಡಿಯಾರ ತಂದು ಕೊಡಿ, ಓದಲಿಕ್ಕೆ ನನಗೆ ಬೆಳಿಗ್ಗೆ ಎದ್ಬಿಟ್ಟು ಗಂಟೆ ಇಟ್ಕೊಂಡ್ಬಿಟ್ಟು ಬೇಗ ಏಳಕ್ಕೆ ಅನುಕೂಲ ಆಗ್ತೈತೆ ಅಂತ ಹೇಳಿದಾಗ ನಮ್ಮ ತಂದೆ ಒಂದು ಗಡಿಯಾರ ತಂದು ಕೊಟ್ಟಿದ್ದರು. ಏನೋ ಆ ಒಂದು ಘಟನೆ. ಮತ್ತು ನಾನು ಕಾಲೇಜಿಗೆ ಪ್ರಥಮವಾಗಿ ಬಂದೆನಲ್ಲ, ನಮ್ಮ ತಂದೆ ತಾಯಿ ಎಲ್ಲರೂ, ನನ್ನ ಚಿಕ್ಕಪ್ಪ ಎಲ್ಲರೂ, ನಮ್ಮ ಅಜ್ಜಿ ಸಂತೋಷಪಟ್ಟರಲ್ಲ, ಅದೊಂದು ಘಟನೆ ನನಗೆ ಭಾಳ ಮರೆಯಲಾಗದ ಘಟನೆ. ಒಂದು ಗಡಿಯಾರ ತಂದು ಕೊಟ್ಟಂಥ ಘಟನೆ ಮತ್ತು ನಾನು ಪ್ರಥಮವಾಗಿ ಬಂದಾಗ ಅವರು ಪಟ್ಟಂಥ ಸಂತೋಷ, ಅದೊಂದು ಮರೆಯಲಾಗದ ಘಟನೆ. ಇನ್ನೂ ಮುಂದುವರೆದ ಘಟನೆಗಳು ಹೇಳುವುದಾದಲ್ಲಿ ದುಃಖದ ಘಟನೆಯನ್ನು ಕೂಡ ಹೇಳಿದಿರಿ ನೀವು. ಇದು ಸಂತೋಷದ ಘಟನೆಗಳಾಯಿತು. ನನಗೆ MA ಸಿಗಬೇಕಾಗಿತ್ತು, ಇಂಗ್ಲೀಷ್ MA English ಸಿಗಬೇಕಾಗಿತ್ತು. BA ಆದ ನಂತರ 2 ಮಾರ್ಕ್ಸ್ಗಳ ಕೊರತೆಯಿಂದ ನನಗೆ MA English ಸಿಗಲಿಲ್ಲ. ಇವತ್ತಿಗೂ ಆ ಒಂದು ಅನುಭವ ಇವತ್ತಿಗೂ ಈಗಲೇ ಹೇಳಿದ್ದೇನೆ ನಿಮ್ಗೆ, ಹೇಳ್ತಾ ಇದ್ದೇನೆ. ಆ ಕೊರತೆ ಏನು ಹಿಂಗಾಗಿಬಿಡ್ತಲ್ಲ ಅಂತೇಳಿ ಅಂತಂದರೂ ಕೂಡ ಅದೊಂದು ಮರೆಯಲಾಗದ ಘಟನೆ ನನ್ನ ಜೀವನದಲ್ಲಿ. ನಾನು ಭಾಳಷ್ಟು ಕಡೆ ಹೇಳಿದ್ದೇನೆ, ಅದೊಂದು ಘಟನೆ ನನ್ನ ಜೀವನದಲ್ಲಿ ಮರೆಯಲಾರದಂಥ ಒಂದು ಘಟನೆ ಅಂತೇಳಿ. ಆ ನಂತರ ನೋಡಿ, ನಾನು 4 ವರ್ಷ ಅರ್ಹತೆಯನ್ನು ಪಡಿಬೇಕಾಗಿತ್ತು ಸಿವಿಲ್ ಜಡ್ಜ್ ಆಗಬೇಕಾದ್ರೆ. 4 ವರ್ಷ ಆದ ತಕ್ಷಣವೇ ಅರ್ಜಿ ಕರೆದ್ರು, ನಾನು ಪಾಸ್ ಆಗಿಬಿಟ್ಟೆ. ಅದೊಂದು ಘಟನೆ, ಅದು ಒಂದು ಮರೆಯಲಾರದ ಘಟನೆ. ಆ ನಂತರ ನಾನು ಕಹಿ ಘಟನೆ 2022ರಲ್ಲಿ ಆಗ ಇನ್ನೇನು ಜಡ್ಜ್ ಆಗಿಬಿಟ್ರು ಅನ್ನುವಂಥ ಒಂದು ಹೈಕೋರ್ಟ್ ಜಡ್ಜ್ ಆಗಿಬಿಟ್ರು ಅನ್ನುವಂಥ ಒಂದು ಸನ್ನಿವೇಶದಲ್ಲಿ ಅದಾಗಲಿಲ್ಲ. ಅದೊಂದು ಮರೆಯಲಾಗದ ಕಹಿ ಘಟನೆ. ನಂತರ ಇನ್ನೊಂದು ಘಟನೆ, ಸಿಹಿ ಘಟನೆ ಅಂದರೆ ನಾನು ಚುನಾವಣಾ ಆಯುಕ್ತನಾಗಿ ಕೆಲಸವನ್ನು ನಿರ್ವಹಿಸುವಂಥ ಸಂದರ್ಭ ಬಂದಾಗ ಅದು ಒಂದು ಮರೆಯಲಾರದಂಥ ಒಂದು ಸಿಹಿ ಘಟನೆ.
ಘಟನೆ.
ಇವಿಷ್ಟು. ಇದಲ್ಲದೇ ನನ್ನ ವೈಯಕ್ತಿಕವಾಗಿ ನಮ್ಮ ಅಜ್ಜಿ ತೀರ್ಕೊಂಡಾಗ ನಾನು ಅವಳ ಫ್ಯೂನ್ರಲಿಗೆ, ಅಂತ್ಯ ಸಂಸ್ಕಾರಕ್ಕೆ, ನಾನು ಬೆಂಗಳೂರಲ್ಲಿದ್ದೆ ಅವಾಗ, ಅಂತ್ಯ ಸಂಸ್ಕಾರಕ್ಕೆ ಹೋಗಲಾಗಲಿಲ್ಲ. ಅದು ಇವತ್ತಿಗೂ ನನಗೆ ಕಾಡ್ತಾ ಇದೆ. ಅದು ಒಂದು ಮರೆಯಲಾರದ ಕಹಿ ಘಟನೆ ನಮ್ಮ ಅಜ್ಜಿಯ ಯಾಕಂದರೆ ನನಗೆ ಸಾಕಿ ಸಲುವಿದ್ಲು ಅವಳು, ನಮ್ಮ ಅಜ್ಜಿ. ಇವತ್ತಿಗೂ ಕೂಡ ಆ ಒಂದು ಕಹಿ ಘಟನೆ ನೆನಪಾಗ್ತಾ ಇರ್ತದೆ. ಅಲ್ಲದೆ ನಮ್ಮ ತಂದೆಯೂ ಕೂಡ ವೈದ್ಯಕೀಯ ಒಂದು ಕೊರತೆಯಿಂದ ಅಲ್ಲಿ ಇದ್ದಂಥ ವೈದ್ಯರ ಒಂದು ಏನು ಹೇಳ್ತೀರಿ ನೀವು, ಅಜಾಗರೂಕತೆಯಿಂದ ಹುಬ್ಬಳ್ಳಿಯಲ್ಲಿ ಒಂದು ಹಾಸ್ಪಿಟ್ಲ್ ಇದೆ ಏನೋ, ಅವರ ಒಂದು ಅಜಾಗರೂಕತೆಯಿಂದ ನಮ್ಮ ತಂದೆ ಸಾವನ್ನಪ್ಪಿದರು.
ಅಜಾಗರು.
ಅದು ಒಂದು ಈ ಒಂದು ನಮ್ಮ ತಂದೆಯನ್ನು ನೆನೆಸ್ಕೊಂಡಾಗ ಒಳ್ಳೆಯ ಒಂದು ವೈದ್ಯರ ಏನು ಹೇಳ್ತೀರಿ ನೀವು, ಅಡ್ವೈಸ್ ಸಿಕ್ಕಿದ್ದರೆ ನಮ್ಮ ತಂದೆ ಇನ್ನೂ ಒಂದು 10 ವರ್ಷ ಕಾಲ ಬದುಕ್ಬೋದಿತ್ತಲ್ಲ ಅಂತೇಳಿ ಅದೊಂದು ಸಿಗಲಿಲ್ಲ.
ಬೇಜಾರು. ಬದುಕು ಅದು ಸರಿಯಾದ ಸಮಯಕ್ಕೆ ಚಿಕಿತ್ಸೆ ಸಿಕ್ಕಿದ್ರೆ.
ಅದೊಂದು ಕೆಟ್ಟ ಅನುಭವ ನನಗೆ, ಕಹಿ ಘಟನೆ. ಇನ್ನೊಂದು ಕಹಿ ಘಟನೆ, ನಮ್ಮ ತಾಯಿ, ಅವಳಿಗೆ ಸಾಯುವಂಥ ವಯಸ್ಸಾಗಿರಲಿಲ್ಲ. ಅವಳಿಗೆ ಎಂಥದ್ದು ಯುಟ್ರಸ್ಗೆ ಏನಂತೀರಿ ನೀವು, ಗರ್ಭಕೋಶ ಕ್ಯಾನ್ಸರ್ ಅಂತ 4ನೇ ಸ್ಟೇಜಿಗೆ ಗೊತ್ತಾದಾಗ ಎಲ್ಲರೂ ನಾವು ದುಃಖದಲ್ಲಿ ಮಡುವಿ ಬಿಟ್ಟಿದ್ವಿ. ನಮ್ಗೆ ಗೊತ್ತಾಗಲಿಲ್ಲ, ನಮ್ಮ ತಂದೆ ಬೇರೆ ತೀರ್ಕೊಂಡು ಬಿಟ್ಟಿದ್ರು, ಗೊತ್ತಾಗಲಿಲ್ಲ. ಅವಳಿಗೆ 1 ಅಥವಾ 2ನೇ ಸ್ಟೇಜ್ನಾಗಿದ್ದಾಗ ಬದುಕಿಸ್ಬೋದಿತ್ತೇನೋ ಅಂತ ಹೇಳ್ತಾಯಿದ್ರು. 4ನೇ ಸ್ಟೇಜಿಗೆ ಬಂದುಬಿಟ್ಟಿತ್ತು. ಅವಳು ಕೂಡ ಅಕಾಲಿಕ ಮರಣವನ್ನು ಹೊಂದಿದ್ದು. ಅದೂ ಕೂಡ ನನಗೆ ನನ್ನ ಜೀವನದಲ್ಲಿ ಒಂದು ಮರೆಯಲಾರದಂಥ ಒಂದು ಘಟನೆಯಾಗಿ ಉಳಿದುಬಿಟ್ಟಿದೆ. ಇವು ನನ್ನ ಜೀವನದಲ್ಲಿ ಬಂದು ಹೋಗಿರೋದರಿಂದ ನನಗೆ ಜೀವನವನ್ನು ಭದ್ರವಾಗಿ ಮಾಡಿಕೊಳ್ಳಿಕ್ಕೆ ಇವೆಲ್ಲ ಘಟನೆಗಳು ಕೂಡ ಸ್ಪಂದಿಸಿದವೆ, ಏನಂತೀರಿ ನೀವು, ಅನುಕೂಲವಾಗಿದ್ದಾವೆ ಅಂತ ನಾನು ಹೇಳಬಲ್ಲೆನು.